ವೀಕ್ಷಕರೇ, ಮಲೆನಾಡಿನ ಕಡೆ ಟ್ರಿಪ್ ಪ್ಲಾನ್ ಇದ್ರೆ ಈ kavaledurga ಕೋಟೆಯನ್ನೊಮ್ಮೆ ನೋಡಿ ಬನ್ನಿ. ತೀರ್ಥಹಳ್ಳಿಯಿಂದ 18 ಕಿಲೋಮೀಟರ್, ಶಿವಮೊಗ್ಗದಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ಇದು 9ನೇ ಶತಮಾನದ ಕೋಟೆ. ಕೆಳದಿ ಸಂಸ್ಥಾನದ 4ನೇ ಹಾಗೂ ಕೊನೆಯ ರಾಜಧಾನಿ ಇದಾಗಿತ್ತಂತೆ. ಸಮುದ್ರ ಮಟ್ಟದಿಂದ 1541 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಇಡೀ ಭಾರತದಲ್ಲಿ 2 ಗರುಡಗಂಬ ಇರುವ ದೇವಾಲಯ ಕಾಶಿ ಬಿಟ್ಟರೆ ಇಲ್ಲಿ ಮಾತ್ರ ನಿಮಗೆ ನೋಡೋಕೆ ಸಿಗುತ್ತೆ. ಎಂಥ ವಿಶೇಷ ಅಲ್ವಾ? ಕೆಳದಿ ಸಂಸ್ಥಾನದ ಅನೇಕ ಐತಿಹ್ಯ, ವಾಸ್ತುಶಿಲ್ಪ, ಕಲೆ ಮತ್ತೆ ಸಂಸ್ಕೃತಿಗಳನ್ನ ಇವತ್ತು ನೀವಿಲ್ಲಿ ಕಾಣಬಹುದು. ಈ ಕೋಟೆಯಲ್ಲಿ 7 ಕೊಳ ಇದ್ದು ಯಾವಾಗಲೂ ನೀರು ತುಂಬಿರುತ್ತೆ. ಸಾಕಷ್ಟು ಶ್ರೀಮಂತ ಇತಿಹಾಸ ಹೊಂದಿರುವ kavaledurga ಕೋಟೆಯನ್ನ ಸರಿಯಾಗಿ ನೀವು ನೋಡ್ಬೇಕಂತ ಹೇಳಿದ್ರೆ ಅರ್ಧ ದಿನ ಆದರೂ ಬೇಕೇ ಬೇಕು. ಕಲ್ಲಿನ ತೊಟ್ಟಿ, ಕಾಶಿ ವಿಶ್ವನಾಥ ಮಂದಿರ ಇವೆಲ್ಲ 600ಕ್ಕೂ ಅಧಿಕ ವರ್ಷಗಳ ಹಳೆಯದೆನ್ನುವುದು ಸ್ಥಳೀಯರ ಮಾತು. ದಿಡ್ಡಿಬಾಗಿಲು, ಕಲ್ಲಿನ ಕಂಬಗಳ ಮಂಟಪ, ಜೋಡಿಕೊಳ, ಮಹಾದ್ವಾರಗಳು, ರಾಣಿಯ ಈಜುಕೊಳ, ದರ್ಬಾರ್ ಹಾಲ್ನ ಅವಶೇಷ ಸೇರಿದಂತೆ ಇನ್ನೂ ಅನೇಕ ಪಳೆಯುಳಿಕೆಗಳನ್ನೆಲ್ಲ ನೀವಿಲ್ಲಿ ನೋಡಬಹುದು. ಸಹ್ಯಾದ್ರಿ ಶ್ರೇಣಿಯ ಮಡಿಲಲ್ಲಿ ಟ್ರೆಕ್ಕಿಂಗ್ ಮಾಡಬೇಕು, ಒಂದೊಳ್ಳೆ ಪ್ಲೇಸ್ ನೋಡಬೇಕು ಅನ್ನೋರು ಒಮ್ಮೆ ಈ ಕೋಟೆಯ ಸೊಬಗನ್ನ ನೋಡಿ ಬನ್ನಿ. ಈ ಮಾಹಿತಿಯನ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಮ್ಮ ವಾಹಿನಿಯನ್ನ ಫಾಲೋ ಮಾಡ್ತಾ ಇರಿ. ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ.